ಹಲೋ ಹೇಳ್ರಿ.
ಸರ್, ಕಿಡ್ನಾಪ್ ಆಗೈತ್ರಿ.
ಏ ಕಿಡ್ನಿ ಗಿಡ್ನಿ ನಾವು ಮಾರೋದಿಲ್ಲ ಮಾರ, ಇದು ಡೈರೆಕ್ಟ್ ಹೋಗಿ ಇಸ್ಕೋ. ಕಿಡ್ನಿ ಗಿಡ್ನಿ ನಾವು ಮಾರೋದಿಲ್ಲ.
ಕಿಡ್ನಿ ಗಿಡ್ನಿ ಅಲ್ರಿ ಸರ್, ನಮ್ಮ ಹುಡುಗನ್ ಕಿಡ್ನಾಪ್ ಆಗೈತ್ರಿ.
ಕಿಡ್ನಾಪ್ ಆಗ್ಯದ? ಯಾವಾಗ?
ಹಾಂ ಹಾಂ, ಆಯ್ತು ಆಯ್ತು, ಓಕೆ ಓಕೆ, ಡೀಟೇಲ್ಸ್ ಕಳ್ಸು. ಹಾಂ, ಓಕೆ.
ಹಲೋ.
ಹಲೋ ತಿರುಪ್ಯಾ, ಎಲ್ಲಿದ್ದಿಲ್ಲ?
ಓ ಸರ್, ನಾ ಸ್ವಲ್ಪ ಅರ್ಜೆಂಟ್ನಾಗ ಇದೀನಿ ತಡ್ರಿ, ಆಮೇಲೆ ಹಚ್ತೇನೆ ನಿಮ್ಗೆ.
ಏ ಹೇಳದ್ ಕೇಳ ಒಲೆ, ನೀನು ಅರ್ಜೆಂಟ್ ಇರ್ಲಿ, ಹೇಳದ್ ಕೇಳಲಿ. ಒಂದು ಕೇಸ್ ಬಂದದ, ಅದ್ರ ಬಗ್ಗೆ ನಾವು.
ಓ ಸರ, ನೀವು ಪೇಮೆಂಟ್ ಕೊಡಂಗಿಲ್ಲ, ಏನು ಕೊಡಂಗಿಲ್ಲ, ಏನು ಕೇಸ್ ರೀ ನಿಮ್ದು?
ಏ ಮಾರೇ, ನೀನು ಪೇಮೆಂಟ್ ಕೊಡ್ತೀನಿ ನಾನು, ಮನೆಗತಿ ಮಾಡಂಗಿಲ್ಲ. ಜಲ್ದಿ ರೆಡಿ ಆಗು. ಎಲ್ಲಿದ್ದೀನಿ? ಯಾಕೆ ಕೆಲಸ ಮಾಡಿದೆ?
ಸ್ವಲ್ಪ ಇಲ್ಲೇ ಆಫೀಸ್ ವರ್ಕ್ ಮ್ಯಾಗ ಬಂದಿದ್ದಾರೆ ಸರ್.
ಆ ಕೆಲಸ ಯಾವ ಕೆಲಸ ಆದ್ರೂ ಬಿಟ್ಟು ಕೇಸ್ ಬಾ ಪಡೋಣ ಬಾ.
ಎಲ್ಲಿ ಬರ್ಬೇಕ್ರಿ ಸರ್?
ಸೇಮ್ ಸೇಮ್ ಸ್ಪಾಟಿಗೆ ಬಂದ್ಬಿಡು. ಹ್ಞೂ ಓಕೆ.
ಹಲೋ.
ಹಲೋ, ಅದೇ ನಾದಿನಿ.
ಏ ಯಾರು ನೀ?
ಏ ನಾನು ನಿಮ್ಮ ಬಾಸ.
ಏ ಯಾವ ಬಾಸ್ ನೀನು?
ಏ ಯಾವಲೆಲ್ಲೇ ನಿಮ್ಮ ಬಾಸ್ ಅದೀನಿ, CID boss.
ಹಾಂ ಹೇಳಿ ಸರ್.
ಯಾಕೆ ನಂಬರ್ ಡಿಲೀಟ್ ಮಾಡಿ ಏನಂದು?
ಹಾಂ ಹ್ಞೂ ರೀ ಸರ್.
ಯಾಕೆ ಮನೆ?
ಮತ್ತೇನು ಪೇಮೆಂಟ್ ಕೊಡಂಗಿಲ್ಲ ಏನು ರೀ ಮತ್ತೆ?
ಆತು ಆತು ಆತು, ಪೇಮೆಂಟ್ ಪೇಮೆಂಟ್ ಸಾಯ್ತಿರಲ್ಲ. ಮನೇಲಿ ಚಾದ ಅಂಗಡಿ ನೀವು ಬಾಕಿ ಹಚ್ಚಿದ್ರಿ. ನೀವು ಬಾಕಿ ಸಂಬಂಧ ನಂದು ಒಂದು ತ್ಯಾಗ ಮಾಡಿ ಗೊತ್ತದ ನಿಮ್ಗೆ?
ಸಾರಿ ಸರ್, ಸಾರಿ ಸಾರಿ. ಹೇಳಿ ಸರ್, ಏನು ಕೆಲಸ ಇತ್ತು ಹೇಳ್ರಿ.
ಕೇಸ್ ಬಂದದ, ರೆಡಿ ಆಗಿ ಪಟ್ಟಣ.
ಹೌದ್ರಿ, ಎಲ್ಲಿ ಬರ್ಬೇಕ್ರಿ?
ಹಾಂ, ಸೇಮ್ ಸ್ಪಾಟ್.
ಹಾಂ ಓಕೆ ಸರ್.
ಬಂದ್ರೆ
ಬಾಸ್ ಸರ್, ಎದ್ರಾಗ ಹೋಗ್ರಿ?
ನಡ್ಕೋತ ಹೋಗುದು.
ಏನೇ ನಡ್ಕೋತ ಸರ್?
ನಡ್ಕೋತ ಆಗಂಗಿಲ್ರಿ ಸರ್, ನಮ್ಗೆ ನಡ್ಕೋತ.
ಆಗಲ್ಲ, ನಡ್ಕೋತ ಆಗಲ್ರಿ, ಆಗಲ್ಲ ನೋಡಿ.
ಏ ಇಲ್ಲ, ಹೆಲಿಕಾಪ್ಟರ್ ಬರಾಕತ್ತದ ನಿಮ್ಗೋಸ್ಕರ.
ಹಂಗಂದ್ರೆ ಓಕೆ ರೀ ಸರ್.
ಹಂಗಂದ್ರ ಹೆಲಿಕಾಪ್ಟರ್ನಾಗ ಚೇಸಿಂಗ್ ಮಾಡುಮಂತ್ರಿ ಸರ್.
ಅರ್ಶಿ ಮಕ್ಕಳ ಮಕ್ಕಳಕ್ಕೆ ಮನೆ ಪ್ಯಾನ್ ಇಲ್ಲ, ಅವ್ರಿಗೆ ಹೆಲಿಕಾಪ್ಟರ್ ಬೇಕಾತ್. ನಡೆ ನಡ್ಕೋತ ನಡ್ರಿ.
ಓ ಸರ್, ಆಗಲ್ಲ, ನಡ್ಕೋಬಾರ್ದು, ಆಗಲ್ಲ ಸರ್.
ಓ ಸರ್, ಆಗಲ್ರಿ, ಆಗಂಗಿಲ್ರಿ.
ಆಗುದಿಲ್ಲ? ಏ ಮನ್ಯಾಗ ಬೈಕ್ ಐತ್ ನಡ್ರಲೇ.
ಹಂಗ
ಹಂಗಂದ್ರೆ ಓಕೆ ಸರ್.
ನಡ್ರಿ.
ನಡೀತೈತ್ರಿ, ಬರ್ರಿ.
ಆ ಕಡೆ ಹೋಗಿ ತೋ ಇಲ್ಲ ಗುಂಡಿಟ್ಟು ಸಾಯ್ ಹೊಡಿತೀನಿ ನೋಡಿ ನೀನ.
ಏ ನೀ ನನಗೆ ಸಾಯ ಹೊಡಿಯಲ್ಲ, ನನಗೆ ಗೊತ್ತದ.
ನಡಿ ಬಾ.
2, 3, 10,001, 10,002, 10,003, 10,010.
ಯಾವ ಒಲೆ ತೆಲಿಗಿಲಿ ಹೊಡ್ದಾನಂತೀನಿ.
ಸರ್ ನೀವು ಹೂ ಅನ್ಬಿಡ್ರಿ, ಆರ್ಸೆ ಬಿಡ್ತೀನಿ ನೋಡ.
ಬ್ಯಾಡ ಒಲೆ, ಮನ ರೊಕ್ಕ ಬಂದಿಲ್ಲ ಅವನು.
ಹೌದ್ರಿ?
ಏ ಭಾಳ ಹಾರಾಡ್ಬೇಡ ಒಲೆ ನೀನು, ಹಾರ್ಸೇ ಬಿಡ್ತೀನಿ ನೋಡಿ ನೀನು.
ನೀ ನನಗೆ ಏನು ಮಾಡುದಿಲ್ಲ, ಯಾಕಂದ್ರ ನಮ್ಮ ಅಪ್ಪ ನಿನಗೆ ಇನ್ನ ರೊಕ್ಕನೇ ಕೊಟ್ಟಿಲ್ಲ.
ಇಲ್ಲಿಕ ಹಾರಿಸ್ತಿದ್ದೆ ಮಗ ನಿನ್ನ, ಅದಕ್ಕೆ ಬಿಟ್ಟಿ ನಾನು. ನೋಡಿಲ್ಲ ಬಾಡಿ ಹೆಂಗದ, ನಾನು ಸಿಕ್ಸ್ ಪ್ಯಾಕ್ ಎಣಸಿಲ್ಲ.
2 4 6.
ಎಲ್ಲ ಒಲೆ ಮಂಗೆ ಹಡ್ಸಿ ಮಗ ಅವನು.
ಏ
ನನ್ನ ಕೈ ಗನ್ನರ್ ಕೊಡ್ಲಿ ತುಂಬ ಅನಿಸ್ತಾನೆ ಅವನ.
ಬ್ಯಾಡ್ಬಿಡಿ ಸರ್.
ಏ ಒಳಗಾಕ್ಲಿ, ಹಿಡ್ಕೊಂಡು ಒಳಗಾಕಿ ಅವನ.
ಏ ನಡಿ ಮಗ.
ಏ ಬೈ ಯಾರಿದ್ರಲ್ಲಿ ಮಾಡ ಸಪಿಲ್ಲಿ ಪಂಚರ್ ಆಗದ್ ನೋಡೋಣ. ಅಣ್ಣ ಎಷ್ಟು ತಾಕದಣ್ಣ?
ಒಂದ್ ತಾಸ ಹಾಕಿದೆ.
ಒಂದ್ ತಾಸು ಹಾಕದ್ರಿ?
ಒಂದ್ ತಾಸ
ಸರ ಒಂದ್ ತಾಸು ರೀ
ಮಾಡಿಡ್ರಿ ಬರ್ತೇವೆ.
ಸರ. ಏನ್ರಿ ಪವಿತ್ರ ಗೌಡ ಕೇಸ
ಏ ಏನ್ ಬಿಡ ಮಾರ ಇದು, ಮೊನ್ನೆ ನಿವೇದಿತ ಗೌಡ, ನಿನ್ನೆ ಸಪ್ತಮಿ ಗೌಡ, ಇವತ್ತ ಪವಿತ್ರ ಗೌಡ, ಇದ್ರ ನಡಬರ್ಕ್ ಬಚಾವಾಗಿದ್ದೆ ಪ್ರಜ್ವಲ್ ಗೌಡ.
ಯಾರು ಸರ್ ಅವ?
ಏ ಪ್ಯಾಂಡ್ರವ ಬರ್ರ ಮರ ಬರ್ರಿ. ಹಿಂಗಾಕವ್ ನೋಡಪ್ಪ, ದೊಡ್ಡ ಕೇಸ್ ಹಾಕವ್. ಈಗ ಅಲ್ಲಿ ತನಕ ಕಾಯಕಾಗುದಿಲ್ಲ.
ಹಾ ಹಾ ಹಾ.
ಪಡ ಪಡ ಯಾವ್ದ್ರ ಗಾಡಿ ಬತ್ನ ಹಿಡಿ, ಆ ಗಾಡಿ ಮೇಲೆ ಹೋಗ್ಬಿಡೋಣ. ಬರತಾನ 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 ಬರತಾನ.
ಏ
ಹೇ ಸಾಬಡ ಸಾಬಡ ಸಾಬಡ, ಗಾಡಿ ಬಂದ. ಚೈ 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 ಕಸು ಚೈ ಕಸು ಕಸು ಕಸು. ಮಾ ಬಾಡ್ಸಿ ಮಗನ ಹೆಲ್ಮೆಟ್ ಎಲ್ಲದ
ಸರ ಯಾಕೆ ಬೈತೀರಿ? ನೀವೇನ್ ಪೊಲೀಸ್ ಏನ?
ಅಲ್ಲೇ ನಾವು ಮೂರು ಮಂದಿ ನೀನು ಹುಸುಳು ಮಕ್ಕಳ ಕಾಣದೇನ
ಹ್ಞೂ ರೀ.
ಕೇಳದ ಮುಂದೆ ನಾಟಕ ಮಾಡ್ತೀವಿ ಇದೆ.
ಸರ ಹೊಡ್ಯಾಕ್ ಹೋಗ್ಬೇಡ್ರಿ ನೀವು, ಪೊಲೀಸರ ಗತೆ ಕಾಣತಿಲ್ರಿ ನೀವು, ಹುಸ್ ಸುಳಿ ಮಕ್ಳ ಗತೆ.
ಮತ್ತೆ ಯಾವ ರೀತಿ ಕಾಣತ್ತೀವಿ ನಾವು? ನಾ ನಿನ್ನ ಅವನ
ಒಂದು ನಮ್ಮ ಊರು ಮಂದಿನ ನೀ ಗಾಡಿ ಮ್ಯಾಗ ಕರ್ಕೊಂಡು ಹೋಗು, ಇಲ್ಲಿಕಂದ್ರೆ ಗಾಡಿ ಬಿಟ್ಟು ಇಳಿ.
ಓ ಗಾಡಿ ಬಿಡಲ್ರಿ, ನಾ ಮನೆಗೆ ಹೋಗಿ ಹೆಲ್ಮೆಟ್ ತರ್ತೀನಿ ರೀ.
ತೊಮ್ಮ ಹೇಳಿ ಹೋಗ
ಹೋಗಿ ಇಳಿ.
ಹೋಗ
ತಮ್ಮ ಹೇಳಿ.
A few moments later.
Helmet ತೊಗೊಂಬಂದಲ್ಲೇ ಇವ.
ಹಂಗಲ್ರಿ ಸರ.
ಮಬ್ ಬಡಿಸಿ ಮಕ್ಕಳೇ, ಆಗಲೇ ಹೆಲ್ಮೆಟ್ ಹಾಕೊಳ್ಳಾರ್ದಾಗ ನೀವು ಬೈಯತ್ತಿದಿಲ್ರಿ, ಈಗ ಹೆಲ್ಮೆಟ್ ಹಾಕೊಂಡ್ ನಾ ಬೈಯತ್ತೀನ್ರಿ.
ಯಾರಿಗೆ ಬೈದ್ರೆ?
ಚಾಯ್ ಕೊಡ್ರಿ.
ನಮಗೆ ಬೈತ ನೋಡಿ ಮಗ.
ಹೋಲ್ ಬಿಡ್ರಿ ಸರ್, ಬರ್ರಿ.
ಹೋಗ ನಡಿ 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 ಹೋಗ ನಡಿ ಹೋಗ ಹೋಗ ಹೋಗ.
ಮಬ್ ಬಡಿಸಿ ಮಕ್ಕಳೇ.
ಅವ ಏನೋ ಅವನು ಬೈದು ಹೋದ್ನಲ್ಲ ಹೊಡಿಸಿ ಮಗ.
ಸರ್ ಏನ್ರಿ ಅಂತಂದ್ರೆ ಕಂಡು ಬೀಳತ್ತಾರ.
ಏ ಬಾ, ಗಾಡಿ ಪಂಚರ್ ಆಗಿದ್ದೆ ತೆಗೆದ್ರೆ ಬಾ ಹೋಗ್ತಾರ. ನಾವು ನಾಳೆ ಲೊಕೇಶನ್ ಹೋಗ್ಬೇಕು, ಹೋಗಿ ಸರ್ಚ್ ಮಾಡ್ಬೇಕು. ಏನ್ ಕಿರಿಕಿರಪ್ಪ ಇಂಥ ಟೈಮ್ನಾಗ ಕಾಡ್ತದ ಗಾಡಿ. ನಾವು
ಡಬ್ಬ ಗಾಡಿ ತಂದಿರಿ ನೀವು ಹೋಗಿ.
ಏ ಡಬ್ಬ ಗಾಡಿ ಏನ್ ಮಾಡ್ಲಿ, ನಮ್ಮ ಅಪ್ಪ ಕೊಡ್ಸಾನ ಗಾಡಿ ಅದಾನ. ನೀನು ಅವ್ನು ಕಡಿಮೆ ಇದು ಇನ್ನೊಂದ್ಸಲ ನೀನು ತಿರು ಹೊಡಿತೀನಿ ಹೇಳ್ತೀನಿ ಏನ ಹಂಗೆ ಅಡ್ಸಿ ಮಕ್ಕಳ ಒಯ್ದು ನಿಮ್ಮನ್ನ ಸಾಕು.
ನೆನಪಿ. ಸಾರಿ ಸರ್.
ಎಂತ ಡಬ್ಬ ಗಾಡಿ ತಂದಿರಿ ಸರ್, ಗಾಡಿನೇ ಸ್ಟಾರ್ಟ್ ಆಗಲ್ಲ ಐತ್ರಿ ಸರ.
ನೀ ಏನ್ ಬೇಕಾದ ಡಬ್ಬ ಗಾಡಿ ಅನ್ಬೇಡ.
ಸರ್ ಮತ್ತೆ ಡಬ್ಬ ಇರ್ರಿ, ಮತ್ತೆ ಯಾವ ಗಾಡಿ ಇರ್ಬೇಕ್ರಿ?
ಸರ ಗಾಡಿ ಚಾಲು ಮಾಡಕ್ ಬಾರ್ದು ಮಕ್ಕಳಿಗೆ ಮಾತಾಡ್ತಾರೆ ಮಕ್ಕಳು ತುಂಬ.
ನೋಡ್ರಿ ಸರ್, ನೋಡೋಣ.
ನೀವು ಒಯ್ದು ಗಾಡಿ ಚಾವಿ ಚಾಲು ಮಾಡಿ ಕೇಸಿ ಚಲಕ್ ಚಲಕದ
ಮಾಡಿ ಮಾಡಿ
ಓ ಸರ ಹೇಳ್ರಿ, ನಿಮ್ಗೇನ್ ಚಾಲು ಮಾಡ ಬರ್ತೈತ್ರಿ, ಹೇಳ್ರಿ. ನಾ ಮಾಡಿದ್ನಿ ಮಾಡ್ತೀನಿ ನೋಡ್ರಿ ಸರ್.
ನೀ ಮಾಡ್ತಿ
ತಾಕತ್ ಐತ್ರಿ ನನ್ನ ಕಡೆ, ಹೆಂಗ್ ಹೊಡಿತೀನಿ ನೋಡ್ರಿ. ನೋಡ್ರಿ ಸರ್, ನಾ ಹೆಂಗ್ ಚಾಲು ಮಾಡ್ತೀನಿ
ಯಪ್ಪ
ಹಾಂ ರೀ ಸರ್.
CID Tirupappa.
ಹಾಂ ಹೇಳ್ರಿ ಸರ್.
ತಿರುಪಿ ಎತ್ತಾಕ ಹೋಗ್ರಿ ಎಲ್ರ.
ಎದಕ್ಕೆ ರೀ ಸರ್?
ಗಾಡಿ ಕಾಕ ಬಂದ್ ಮಾಡಿದ್ರಿ ಹೆಂಗ್ ಚಲೋ ಆಕೋದು.
ಇವನು ಶಾಣೆ, ನೀನು ಶಾಣೆ. ಸಾರಿ ಸರ್, ಸಾರಿ. ಹಿಂಗೆ ಮಾಡಿ ಟೈಮ್ ವೇಸ್ಟ್ ಮಾಡಕತ್ತೀನಿ.
ಏ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸ್ಟಾಪ್.
ಏನೈತ್ರಿ ಸರ್?
ಸಾಲಿ ಇನ್ನೊಂದ್ ಸ್ವಲ್ಪ ದೂರ ಐತಿ, ಇಲ್ಲಿ ಅಕಸ್ಮಾತ್ ಇಲ್ಲಿ ಎವಿಡೆಂಟ್ಗಳು ಸಿಗ್ಬೋದು ಅನ್ಸುತ್ತಾ, ಹುಡ್ಕ್ಯಾಡ್ರಲ್ಲ.
ಹಾಂ ರೀ, ಹಾಂ ರೀ.
ಏ ರಾಜು ಮೇಸ್ತ್ರಿ, ನೀ ಏನ್ ಗಾಡಿ ಕಟ್ಟ ಮರ್ಯ? ಇಲ್ಲಿ ಮಾಲ್ ತಗೊಂಬ, ನಾ ಕಟ್ ತೋರಿಸ್ನಂತ. ನೋಡಿ ಹೆಂಗ್ ಕಟ್ಟಾರ, ಏನ್ ಸುದ್ದಿದು.
ಏ ಹುಚ್ಚಾಡ್ಸಿ ಮಕ್ಕಳ ಏನ್ ಮಾಡತ್ತಿರಲ್ಲ ಇಲ್ಲಿ ಬರ್ರಿ.
ಸಾರಿ ಸರ್, ಸಾರಿ.
ಏನ್ ಮಾಡತ್ತಿರ್ಲಿ ನೀವು?
ಅಲ್ಲಿ ನಮ್ಮ ಆಳುಗಳಿದ್ದಲ್ರಿ, ಅಲ್ಲಿ ಹುಡುಗಡೆ ಹತ್ತಿದ್ದಾರೆ ಸರ್.
ಏನ್ ಮಾಡತ್ತಿಲ್ಲ?
ಸರ್ ಅಲ್ಲಿ ಗಾಡಿ ಸ್ವಲ್ಪ ಹೊರಗೆ ಬಂದಿತ್ರಿ, ಅದು ಹೇಳಕತ್ತಿದ್ದೀರಿ ನಾನು.
ಎಲೆ ಹುಚ್ಚಾಡ್ಸಿ ಮಗನೇ, ನೀ ಇಲ್ಲಿ ಮಾಲ್ ಕಳ್ಸಕ್ ಬಂದಿಲ್ವಲೆ? ಎಲೆ ನೀ ಯಾರು ಮೈಸಕ್ ಬಂದಿಲ್ವಲೆ? CID ನಾವು ಇನ್ವೆಸ್ಟಿಗೇಷನ್ ಮಾಡಕ್ ಬಂದೇವಿ.
ಓ ಹೌದಲ್ಲ, Sorry sorry sir, sorry.
Sorry sir, sorry
Bye bye.
ಇದೇ ಸ್ಕೂಲ್ದಿಂದ ಹುಡುಗನೇ ಕಿಡ್ನಾಪ್ ಮಾಡ್ಯಾರನು. ಹಂಗಂದ್ರೆ ಇಲ್ಲೇ ಹುಡುಕಿಡಿದ್ರೆ ಏನ್ರ ನಮಗೆ ಸುಳಿವು ಸಿಗ್ಬೋದು. ಹೋರಿ ಸರ್ಚ್ ಮಾಡೋರಿ.
ಸರ. ಇಲ್ಲಿ ಏನಾಯ್ತು ಬರ್ರಿ ಇಲ್ಲಿ.
ಹೋಗ್ಲಿ ಅದನ್ನ ಟೇಸ್ಟ್ ಮಾಡು.
ಸರ ಜ್ಯೂಸ್ ಐತ್ರಿ ಇದು.
ಏನ್ ಹುಚ್ಚ ಹಡ್ಸಿ ಮಗ ಇದಿಲ್ಲ ತ್ರಿಪ್ಯಾ ನೀನು, ಇಂಥ ಕಾಡೊಳಗ ನೀನ್ ಯಾವ ಇಡ್ತಲ್ಲ ಜ್ಯೂಸ್ ಇಲ್ಲಿ?
अच्छा,
ಏ ನೀ ಟೇಸ್ಟ್ ಮಾಡು.
ठीक है।
ಸರ ನಾಯಿ ಹುಚ್ಚೈತ್ರಿ ಅಪ್ಪ ಅದು.
ಏ ಏನ್ ಹಾಫ್ ಅರ್ಸಿ ಮಕ್ಕಳ ತಮ್ಮರೆ, ನಾ ಹೆಂಗ್ ಗ್ಲಾಸ್ನ ಹುಚ್ಚ ಇರ್ತದೆ? ನಾ ಟೇಸ್ಟ್ ಮಾಡ್ತೀನಪ್ಪ. ಏಯ್ ಪಕ್ಕ ಇದು ಯಾವನ ಸಣ್ಣ ಹುಡುಗ ಹುಚ್ಚ ಇಟ್ಟಾನ.
ಸರ್ ನಿಮ್ಗೆ ಹೆಂಗ್ ಗೊತ್ತ್ರಿ?
ಹೆಂಗ್ ಗೊತ್ತಂದ್ರ ನಾನು ಸಣ್ಣಗಿದ್ದಾಗ ಹಿಂಗೆ ಒಯ್ದಿಡ್ತಿದ್ದೆ.
ಏನ್ ಗಬ್ಬ ಹಡಿಸಿ ಮಗ
ಏನಾತ್ರಲ್ಲ? ಏಯ್
ಸರ್, ಏನಿಲ್ಲ ಸರ್, ಏನು
ಬೋಲ್ ಬಿಡ, ಹುಡ್ಕ್ಯಾಡ್ರಿ. ಏ ಬರ್ಲ, ID card ಸಿಗ್ತಿಲ್ಲ ಬರ್ರಿ. ಹಾಂ ಅಯ್ಯಪ್ಪ, ಈ ಹುಡುಗ ನೋಡ್ಗ.
ಇವನೇ ಸರ?
ಹಾಂ
ಸರ ನಿಮ್ ಫೋನ್ ಹಚ್ದ್ರಿ ಯಾರು?
ನನಗ ಈ ಹುಡುಗ ನಾನು ಅನ್ಸತ್ತವ.
ಹೌದ್ರಿ,
ಹಾಂ
ಕರ್ಸ್ಬಿಡ್ರಿ ಅವನು.
ಈಗ ಫೋನ್ ಹಚ್ಚ್ರಿ.
ಫೋನ ಯಾಕೆ ಅವನ ಮನೆಗೆ ಹೋಗಲ್ಲ?
ಹಚ್ಚ್ರಿ ಇಲ್ಲಿ ನಡ್ರಿ ನೋಡಿದ್ರಿ.
ಹೌದ್ರಿ, ನಡ್ರಿ.
ಹಾಂ ಬರ್ರಿ.
ಸರ ಯಾಕೆ ಚಿಂತೆ ಮಾಡ್ತೀರಿ? ಇದು ಐತಲ್ರಿ, ಇದು ಕಲ್ಲು ಇದ್ದಂಗ ನೋಡ್ರಿ. ಈಗ ಒಂದೇ ಸಲ ಗುದ್ದಿ ಹೆಂಗ್ ತೆಗಿತೀನಿ ನೋಡ್ರಿ ಈಗ.
ಏ ಮಂಗೆ ಆಡ್ಸಿ ಮಕ್ಕಳ, ಇದನ್ನ ಹಂದಿ ದೊಡ್ಡಿ ಮಾಡ್ರಿ, ಹಂದಿ ಒಳಗ್ ಬರಾಕ ಹೊರ ನೋಡಿ ಹೊರ.
ಪಡಿಸಿ ಮಗ ಮರ.
ಸರ್ ಕಲ್ಲು ಹೊಡಿತ್ರಿ ಸರ್.
ಕಲ್ಲಲ್ಲೋ ನಿನ್ನ ಸರ್ ಬೇಡ ಇಲ್ಲ, ಬೆಲ್ಲ ಇದೆ, ಬೆಲ್ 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 ಅಲ್ಲಿ ಬೆಲ್ ಬೆಲ್ ಹೊಡಿಬೇಕು ಅಲ್ಲಿ. ಅಲ್ರಿ, ನಿಮಗೆ ಫಸ್ಟ್ ಯಾರು ಕಾಲ್ ಮಾಡಿದ್ರಿ ನಿಮಗೆ?
ಸರ್ ಫಸ್ಟ್ ನನಗೆ ಕಾಲ್ ಮಾಡಿಲ್ರಿ, ನಮ್ಮ ದೊಡ್ಡಪ್ಪರ್ ಕಾಲ್ ಮಾಡಿದ್ರು, ಅವ್ರು ನಂಗೆ ಹೇಳಿದ್ರಿ, ಅದಕ್ಕೆ ನಾನು ನಿಮಗೆ ಫೋನ್ ಹಚ್ಚಿದೆ.
ಹೌದ್ರಿ, ನಿಮ್ಮ ದೊಡ್ಡಪ್ಪ ಕಾಲ್ ಮಾಡಿದ್ರಿ. ನೀವು ನಿಮ್ಮ ದೊಡ್ಡಪ್ಪ ಕಾಲ್ ಮಾಡಿ ಕೇಸಿ ಆ ನಂಬರ್ ಇಸ್ಕೋರಿ.
ಹೌದ್ರಿ, ತಡೀರಿ. ಹಲೋ ಹಲೋ ದೊಡ್ಡಪ್ಪ, ಅವರು ಕಿಡ್ನಾಪ್ ಅವ್ರು ಫೋನ್ ಹಚ್ಚಿದ್ರಲ್ಲ, ಅವ್ರ ನಂಬರ್ ಕಳ್ಸು.
ಹಾಕಿದ ನಂಬರ ಹಾಂ ಹೇಳ್ರಿ.
99
ಡಬಲ್ ನಂಬರ್ ಟ್ರ್ಯಾಕ್
99
44 ಸಿಕ್ಕಾಪಟ್ಟೆ 0.
99 0.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ 0. ಟ್ರ್ಯಾಕ್ ಮಾಡೋದನ್ನ.
ಸರ ಸಿಕ್ತ್ರಿ.